ಎಲ್ರಿಗೂ ಜೈ ಭೀಮ್, ನಮೋ ಬುದ್ಧಾಯ. ನಾನು ಹನುಮಂತ ಯಳಸಂಗಿ, ದಲಿತ ಸೇನೆ ಸ್ಟೇಟ್ ಪ್ರೆಸಿಡೆಂಟ್, ಅಡ್ವೊಕೇಟ್ ಕೆಲಸ ಮಾಡ್ತಿದ್ದೆ ಗುಲ್ಬರ್ಗದಿಂದ ಸುಮಾರು 20 ವರ್ಷದಿಂದ. ಇವತ್ತು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕು ನಾವು ಇದ್ದೀವಿ. ಸಂಘಟನೆಗಾಗಿ ಹೊಸ ರಾಜ್ಯ ಸಮಿತಿಯ ನಾಯಕರನ್ನಾಗಿ ನಾವು ಇವತ್ತು ಯಮನಪ್ಪ ಗುಂದಾಳ್ ಅಂತ ಅತ್ಯಂತ ಚಿರಪರಿಚಿತ ಹೆಸರು ಯಮನಪ್ಪ ಗುಂದಾಳ್ ಅವರಿಗೆ ನಾವು ರಾಜ್ಯ ಉಪಾಧ್ಯಕ್ಷರಂತಾಗಿ ಇವತ್ತು ಆಯ್ಕೆ ಮಾಡಿದ್ದೀವಿ. ಈ ಸಂದರ್ಭದಲ್ಲಿ ನಮ್ಮ ಸ್ಟೇಟ್ ವೈಸ್ ಪ್ರೆಸಿಡೆಂಟ್ ಮೆಹಬೂಬ್ ಸಿಂದಿಕರ್ ಬಂದಿದ್ದು, ಆ್ಯಂಡ್ ನಮ್ಮ ಮಹೇಶ್ ಜಾಬ್ನೂರ್, ಉತ್ತರ ಕರ್ನಾಟಕ ಅಧ್ಯಕ್ಷ ಮಹೇಶ್ ಜಾಬ್ನೂರ್ ಬಿಜಾಪುರ ಡಿಸ್ಟಿಕ್ನವರು, ಗುಲ್ಬರ್ಗಾ ಜಿಲ್ಲಾಧ್ಯಕ್ಷರಾಗಿರುವಂಥ ಮಂಜುನಾಥ್ ಭಂಡಾರ್ ಅಂತೇಳಿ, ಗುಲ್ಬರ್ಗಾ ವಿಭಾಗೀಯ ವಿದ್ಯಾರ್ಥಿಗಳ ಅಧ್ಯಕ್ಷರಾಗಿರುವಂಥ ಕಪಿಲ್ ಜೆ ವಾಲಿ, ವಿದ್ಯಾರ್ಥಿಗಳ ಒಕ್ಕೂಟದ ರಾಜ್ಯಾಧ್ಯಕ್ಷ ಶಿವಲಿಂಗ್ ಚಲಗಿರಿ ಅಂತೇಳಿ, ನಮ್ಮ ಗುಲ್ಬರ್ಗಾ ಜಿಲ್ಲಾ ವಿದ್ಯಾರ್ಥಿ ಅಧ್ಯಕ್ಷ ಸುನಿಲ್ ಶಿವಕುಮಾರ್ ಗೋಲಾ, ಎಲ್ಲ ಒಂದು ನಾಯಕರ ಟೀಮ್ ಇವತ್ತು ನಾವು ಜಮಖಂಡಿ ಗ್ರಾಮದೊಳಗೆ ಬಂದು ರಾಜ್ಯ ಉಪಾಧ್ಯಕ್ಷ ಅಂತ ನಾವು ಯಮನಪ್ಪ ಗುಂಡಾಳ್ ಆಯ್ಕೆ ಮಾಡೋದು. ಅದರ ಜೊತೆಗೆ ಭೀಮು ಮೀಸಿ ಅಂತ ನಾವು ಬಾಗಲಕೋಟೆ ಜಿಲ್ಲಾ ನೂತನ ಅಧ್ಯಕ್ಷರಾಗಿ ಸಂಘಟನೆಗೆ ಆಯ್ಕೆ ಮಾಡೋದು. ಆ್ಯಂಡ್ ಜಮಖಂಡಿ ತಾಲೂಕು ಅಧ್ಯಕ್ಷರಾಗಿ ಲಿಂಗರಾಜ್ ಅಂತ, ಲಿಂಗರಾಜಲ್ಲಿ ಲಿಂಗರಾಜ್ ಅವರು, ಮೂರು ಜನ ನಾಯಕರುಗಳು ಇವತ್ತು ಪದಾಧಿಕಾರಿಗಳ ನೇಮಕ ಮಾಡಿ ನಾವು ಹೋಗ್ತಾ ಇದ್ವಿ. ಈ ಬಾಗಲಕೋಟೆ ಜಿಲ್ಲಾ ಸಮಿತಿ ನೂತನ ಪದ ಸುಮಾರು 40, 50, 51 ಜನ ಟೀಮ್ ಇರ್ತದೆ. ಆ ಎಲ್ಲ ಪದಾಧಿಕಾರಿಗಳನ್ನು ಎಲ್ಲ ತಾಲೂಕಿನ ಸೆಲೆಕ್ಟೆಡ್ ಕ್ಯಾಂಡಿಡೇಟ್, ಬುದ್ಧಿಜೀವಿಗಳು, ಬುದ್ಧಿವಂತ ವಿದ್ಯಾರ್ಥಿಗಳನ್ನು, ಬುದ್ಧಿವಂತ ಬಹುಜನ್ ಸ್ವತಂತ್ರ ನಾಯಕರುಗಳನ್ನು ಅವರಿಗೆ ಆಯ್ಕೆ ಮಾಡುವಂಥ ಜವಾಬ್ದಾರಿ ನಾವು ಯಮನಪ್ಪ ಗುಂಡಾಳ್ ಅವರಿಗೆ ಮತ್ತು ನಮ್ಮ ಮಹಬೂಬ್ ಸಿಂದಿಕರು ಕೊಡ್ತಾ ಇದ್ದೀವಿ. ಇವರಿಬ್ಬರ ನೇತೃತ್ವದೊಳಗ ಇಲ್ಲಿ ಜಮಖಂಡಿ ತಾಲೂಕಿನ ನೂತನ ಪದಕ್ಕೆ ಆಯ್ಕೆ ಆಗ್ತದೆ. ಆ ನಂತರ ಕಾರ್ಯಕ್ರಮದಾಗ ಇವರಿಗೆ ಕಾಲ ಕಾಲಕ್ಕೆ ಯಾವ ಥರದ ಮೆಸೇಜ್ ಕೊಡ್ಬೇಕು, ಸಂಘಟನೆ ಹೋರಾಟ ಕೊಡ್ಬೇಕು, ನಾವು ಇವ್ರ ಜೊತೆಗೆ ಇರ್ತೇವೆ.
ದಲಿತ ಸೇನೆಯ ಉದ್ದೇಶ ಏನು?
ದಲಿತ ಸೇನೆ ಈ ದೇಶದೊಳಗ ರಾಮವಿಲಾಸ್ ಪಾಸ್ವಾನ್ಜಿಯವರು ಕಟ್ಟಿದಂಥ ಸಂಘಟನೆ ಇದು, ರಾಷ್ಟ್ರೀಯ ಸಂಘಟನೆ. ಈಗ ರಾಮವಿಲಾಸ್ ಪಾಸ್ವಾನ್ಜಿರವರ ಅಕಾಲಿಕ ಮರಣದ ನಂತರ ಅವರು ಕಿರಿಯ ಸೋದರ ರಾಮಚಂದ್ರ ಪಾಸ್ವಾನ್ಜಿ ನ್ಯಾಷನಲ್ ಪ್ರೆಸಿಡೆಂಟು, MP ಇದ್ದರು, ನಾಲ್ಕು ಸಲ MP ಇದ್ದವರು, ಭಾಳ ದೊಡ್ಡ ಅಂಬೇಡ್ಕರ್ವಾದಿಗಳು. ಅವರು ಕೂಡ ಹಾರ್ಟ್ ಅಟ್ಯಾಕ್ ಆದ ನಂತರ ಇನ್ನೊಬ್ಬ ಬ್ರದರ್ ಬಿಹಾರದ ಮಂತ್ರಿ ಇದ್ದರು, ಅವರು ಪಶುಪತಿ ಕುಮಾರ್ ಪಾರಾಸ್ ಅಂತೇಳಿ. ಅವರು ಲಾಸ್ಟ್ ಹಿಂದಿನ ಪೀರಿಯಡ್ನೊಳಗೆ ಕೇಂದ್ರ ಸರ್ಕಾರದ ಕ್ಯಾಬಿನೆಟ್ ದರ್ಜೆ ಮಂತ್ರಿ ಆಗಿರುವಂಥ ವ್ಯಕ್ತಿ.
ಪಶುಪತಿ ಕುಮಾರ್ ಪಾರಸ್ಜಿ ಅವರು ಅವ್ರ ಲೀಡರ್ಶಿಪ್ನಾಗ ಇವತ್ತು ಆಲ್ ಓವರ್ ಇಂಡಿಯಾದೊಳಗೆ ದಲಿತ ಸೇನೆ ಸಾಮಾಜಿಕ ಅನ್ಯಾಯದ ವಿರುದ್ಧ ಸಂವಿಧಾನಬದ್ಧವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್, ಫುಲೆ ಸಾಹೇಬ್ ಅಂಬೇಡ್ಕರ್ ವಿಚಾರದ ಒಳಗೆ ಹೋರಾಟ ಮಾಡುವಂಥ ಸಂಘಟನೆ ಆ ದಲಿತ ಸೇನೆ. ಸಾಮಾಜಿಕ ಅನ್ಯಾಯದ ವಿರುದ್ಧ ಹೋರಾಟ ಮಾಡುವಂಥ ಸಂಘಟನೆ ದಲಿತ ಸೇನೆ. ಸಮಾನತೆಗಾಗಿ ಭಾತೃತ್ವಕ್ಕಾಗಿ ಹೋರಾಟ ಮಾಡುವಂಥ ಸಂಘಟನೆ ದಲಿತ ಸೇನೆ. ಎಲ್ಲ ಜಾತಿ ಜನಾಂಗದವ್ರನ್ನ ಇಟ್ಕೊಂಡು ಆ ಯಾರಿಗೂ ಏನಪ್ಪ ಅಂದ್ರೆ ಅನ್ಯಾಯದ ಯಾವುದೇ ಸಾಮಾಜಿಕ ವಂಚನೆಗೊಳಗಾಗದೆ ಇರುತ್ತೆ ಸಂಘಟನೆ ನಮ್ಮದು ದಲಿತ ಸೇನೆ ಉದ್ದೇಶ.
ಈಗ ನಿಮ್ಮ ಹತ್ತಿರ ಯಾವುದೇ ಬಡ ಜನ ಆಗಲಿ, ದೀನ ದಲಿತರಾಗಲಿ ಒಂದು ನ್ಯಾಯ ಕೊಡಿಸುವ ವಿಚಾರದಲ್ಲಿ ಬಂದ್ರೆ ಅವರಿಗೆ ಯಾವ ರೀತಿ ನೀವು ನ್ಯಾಯ ಕೊಡಿಸ್ತೀರಿ?
ಈ ದಲಿತ ಸೇನೆ ಒಳಗ ತಮ್ಮೆದುರಿಗೆ ಸ್ಪಷ್ಟಪಡೋದು ಅಂದ್ರೆ, ನಮ್ಮ ಹತ್ರ ಬ್ರಾಹ್ಮಣರು ದಲಿತ ಸೇನೆ ಕಾರ್ಯಕರ್ತರು ಇರ್ತಾರೆ, ಲಿಂಗಾಯತ್ ಕಮ್ಯುನಿಟಿ ಮ್ಯಾಕ್ಸಿಮಮ್ ಜನ ದಲಿತ ಸೇನೆ ಕಾರ್ಯಕರ್ತರು ಇರ್ತಾರೆ. ಎಲ್ಲ ಜಾತಿ ಮುಸಲ್ಮಾನ್ ಅಂತೂ ಪೂರ ಅರ್ಧಕ್ಕರ್ಧ ಅರ್ಧ ಭಾಗದ ಮುಸ್ಲಿಂ ಯಂಗ್ ಲೀಡರ್ಸ್ಗಳು, ಇಂಟೆಲೆಕ್ಚುಯಲ್ ಟೀಮ್ ದಲಿತ ಸೇನೆ ಗುರುತಿಸಿಕೊಂಡಿದ್ದು ಮತ್ತು ದಲಿತ ಸೇನೆಗಾಗಿ ಈ ಸಂವಿಧಾನ ರಕ್ಷಣೆಗೆ ಹೋರಾಟ ಮಾಡೋದು ಸಂಘಟನೆ ಒಳಗೆ ಎಲ್ಲ ಇದ್ದದ. ಇಂಥ ಒಂದು ಸಂದರ್ಭದೊಳಗ ಈ ನಮ್ಮ ದಲಿತ ಸೇನೆ ನಾಯಕರು ಹೇಳ್ತಾರೆ, ಕೇವಲ SC ST ಮಾತ್ರ ಬರ್ತಾರಂತಿಲ್ಲ, ಬಹುಜನ ಸಮಾಜ ಎಲ್ಲ ಜಾತಿ ಜನಾಂಗದವರು ಲಿಂಗಾಯತರಾಗಿರ್ತಾರೆ, ಲಿಂಗಾಯತರಾಗಿರ್ಬೋದು, ಬ್ರಾಹ್ಮಣರಾಗಿರ್ಬೋದು, ಬೇರೆ ಯಾವ್ದು ಹಿಂದುತ್ವ ಅಂತ ಹೇಳ್ತಾರ ಆ ಹಿಂದುತ್ವದ ಏನು ಗುರುತಿಸ್ಕೊತಾರೆ. ಯಾರೇ ನಮಗೆ ಅನ್ಯಾಯ ಆಗುತ್ತೆ ಬಂದ್ರೆ ಅವ್ರ ಪರವಾಗಿ ಹೋರಾಟ ಮಾಡ್ತಿರ್ತೀವಿ, ಅವ್ರಿಗೆ ನ್ಯಾಯ ಕೊಡಿಸೋ ಕೆಲಸ ಮಾಡ್ತಿರ್ತೀವಿ. ಇಲ್ಲೇ ಹೊರಗಷ್ಟೇ ಅಂತಲ್ಲ, ಆಫೀಸಲ್ಲಿ ಹೋಗ್ತೀವಿ, ಎಲ್ಲಿ ಪೊಲೀಸ್ ಸ್ಟೇಷನ್ ಅದಂತಲ್ಲ, ನ್ಯಾಯಾಲಯದಲ್ಲೂ ಕೂಡ ನಮ್ಗೆ ಹೆಲ್ಪ್ ಮಾಡಬೇಕು, ನಮ್ಗೆ ನ್ಯಾಯ ದೊರಕಿಡ್ಬೇಕು ಅಂದ್ರೆ ಅಂತ ಏನು ತುಳಿತಕ್ಕೊಳಗಾದ ಜನ, ಕಷ್ಟದಿದ್ದಂಥ ಜನಗಳಿಗೆ ನಾವು ನ್ಯಾಯಾಲಯದೊಳಗೆ ನಿಂತು ಕೂಡ ಅವ್ರಿಗೆ ನ್ಯಾಯ ದೊರಕಿಸ್ಕೊಡ್ಕೊತ ಫ್ರೀಯಾಗಿ ಅವ್ರಿಗೆ ಸರ್ವಿಸ್ ಮಾಡೋ ಕೆಲಸ ದಲಿತ ನಾಯಕರು ನಾವು ಮಾಡ್ತಾ ಇದ್ದೇವೆ.
ಈಗಿನ ಕಾಲದಲ್ಲಿ ನಾಯಿ ಕೊಲೆಗಳಂತೆ ಒಂದು ದಲಿತ ಸಂಘಟನೆಗಳು ಬೆಳೀತಾ ಇದ್ದಾವೆ. ಆಮೇಲೆ ಅಲ್ಲಿ ಸ್ಟೇಷನ್ದಲ್ಲಿ ಹೋದ್ರ ಬಡವರು ನ್ಯಾಯ ಕೇಳ್ಕೊಂಡಾಗ ಅವ್ರ ಕಡೆ ದುಡ್ಡು ಇಸ್ಕೋತಾರ ಅನ್ನುವಂಥ ಆರೋಪಗಳು ಕೇಳಿ ಬರ್ತಾ ಇದ್ದಾವೆ. ಅದಕ್ಕೆ ತಾವೇನು ಹೇಳಕ್ ಇಷ್ಟಪಡ್ತೀರಿ?
ಈಗ ಸಂಘಟನೆ ಯಾವ ಸಂಘಟನೆ ಹೋರಾಟ ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ ಸಮಾಜದ ಹಿರಿಯರು ಭಾಳ ಕೀನಾಗಿ ಅಬ್ಸರ್ವ್ ಮಾಡ್ತಿರ್ತಾರೆ, ಸಮಾಜ ನೋಡ್ತಿರ್ತಾರೆ. ನಾವು 10 ಜನಗಳಿಗೆ ಯಾರೋ ಒಬ್ಬರು ಗರೀಬ್ ಬಂದವನಿಗೆ ಅವನು ಧೋಕಾ ಮಾಡೋದು ನಾನು ಕೆಲಸ ಮಾಡ್ತೀನಿ ಅಂತ ಹೇಳ್ತೀವಿ. ಬಟ್ ಸಮಾಜ ಇಂಡೈರೆಕ್ಟಾಗಿ ವಾಚ್ ಡಾಗ್ ಥರ ನಮ್ಗೆ ಅಬ್ಸರ್ವ್ ಮಾಡ್ತಿರ್ತಾರೆ. ಎಕ್ಸಾಂಪಲ್ ನಾವೇ ಇದ್ದೀವಿ, ತಮ್ಮೆದುರಿಗೆ ಇವತ್ತು ನಾವೇ ಇದ್ದೀವಿ. ಕರ್ನಾಟಕ ರಾಜ್ಯದ ಅನೇಕ ಭಾಳ ಮಹತ್ವದ ಘಟನೆಗಳು ನಡೆದು ಇಲ್ಲಿ. ಈ ಕರೋನಾ ಕಾಲದೊಳಗ ಸಂಘ ಪರಿವಾರ ಪ್ರೇರಿತ ಕೆಲವು ಸಂಘಟನೆಗಳು ಮುಸಲ್ಮಾನ್ ಬಂಧುಗಳಿಗೆ ಟಾರ್ಗೆಟ್ ಮಾಡೋದು ನಾವು ನೋಡಿದ್ವಿ. ಮುಸಲ್ಮಾನ್ ಬಂಧುಗಳು ಟಾರ್ಗೆಟ್ ಮಾಡೋದು ಅವರು ಆ ಮುಸ್ಲಿಮರ ವಿರುದ್ಧ ಏನಪ್ಪ ಅಂದ್ರೆ ಸೋಷಿಯಲ್ ಮೀಡಿಯಾದೊಳಗೆ, ಪತ್ರಿಕೆ ಒಳಗೆ ಹೋರಾಟಗಳು ಮಾಡೋದ್ರ ಮುಖಾಂತರ ಥ್ರೆಟ್ ಮಾಡುವಂಥ ಕೆಲಸ ಕರ್ನಾಟಕದೊಳಗೆ ಆಗ್ಬೇಕಿತ್ತು.
ಮುಸಲ್ಮಾನರಿಗೆ ಏನಪ್ಪ ಸುಪ್ರೀಂ ಕೋರ್ಟ್ ಆರ್ಡರ್ ಆಗ್ಯದ, ನೀವೇನಪ್ಪ ಅಂದ್ರೆ ಮಸೀದಿ ಮೇಲೆ ಸ್ಪೀಕರ್ ಬಳಸ್ತೀರಿ, ಸ್ಪೀಕರ್ ತೆಗಿಬೇಕು, ಅದ್ರ ಸ್ಪೀಕರ್ ಡೆಸಿಬಲ್ ಭಾಳ ಹೈ ಆಗಕತ್ತದ, ಅದು ಎನ್ವಿರಾನ್ಮೆಂಟ್ ಪೊಲ್ಯೂಷನ್ ಆಗಕತ್ತದ, ತೆಗಿಲಿಲ್ಲ ಅಂದ್ರೆ ನಾವು ತೆಗಿತೀವಿ, ಕಿತ್ತ ಬಿಸಾಕ್ತೀವಿ. ಆಮ್ಯಾಗ ನೀವು ಮುಸಲ್ಮಾನರಿಗೆ ಸರ್ಕಾರದವ್ರು ಸಪೋರ್ಟ್ ಮಾಡ್ಕತ್ತಾರಂದ್ರೆ ನಾವೇ ಸ್ವತಃ ಹೋಗೇನಪ್ಪ ಅಂದ್ರೆ ಮುಸ್ಲಿಂ ಮಸೀದಿಗಳ ಎದುರಿಗೆ ಹನುಮಾನ್ ಚಾಲೀಸ್ ಪಠಣ ಮಾಡ್ತೀವಿ ಅಂತೇಳಿ ಸುದ್ದಿ ಮಾಡೋದು ನಾವು ನೋಡಿದೀವಿ. ಅಂಥ ಸಂದರ್ಭದಲ್ಲಿ ಮುಸಲ್ಮಾನ್ ರಕ್ಷಣೆಗೆ ಮುಂದಿದ್ದು ನಿಂತು ದಲಿತ ಅಂತೇಳಿ. ಇದು ಖಾಲಿ ಕರ್ನಾಟಕ ನೋಡೋದಲ್ಲ, ಖಾಲಿ ಕೇವಲ ಇಂಡಿಯಾ ನೋಡೋದಲ್ಲ, ಇಡೀ ಜಗತ್ತು ನೋಡೋದು. ಇಡೀ ಜಗತ್ತಿನ ಜನ ನೋಡೋದು, ಇಂಡಿಯಾದವ್ರು ಏನು ನೋಡೋದು, ಕರ್ನಾಟಕ ಏನು ನೋಡೋದು ಅಂತ. ಅವಾಗ ಮುಸಲ್ಮಾನರಿಗೆ ಬೆನ್ನೆಲುಬು, ಮುಸ್ಲಿಂ ರಕ್ಷಾ ಕವಚ ನಿಂತದ್ದು ದಲಿತ ಸೇನೆ ಅಂತೇಳಿ. ಈ ನಮ್ಮ ಮಂಜುನಾಥ್ ಭಂಡಾರಿ ಪೂರ ಟೀಮ್ ಎಲ್ಲ ನಮ್ದಿದ್ದಲ್ಲ, ನಾವುಗಳು ಹೇಳಿದ್ವಿ. ನಾವು ಇದೇ ಏನು ಜಾತಿ ಕಮ್ಯುನಲ್ ಶಕ್ತಿಗಳು ನಾವು ಚಾಲೆಂಜ್ ಮಾಡಿದ್ವಿ. ನಿಮ್ಮಲ್ಲಿ ಅಷ್ಟು ತಾಕತ್ತಿತ್ತು, ಅಷ್ಟು ಶಕ್ತಿ ಇತ್ತು ಅಂದ್ರೆ ನೀವೇನಪ್ಪ ಅಂದ್ರೆ ಮಸೀದಿಗಳ ಎದುರು ಬಂದು ಹನುಮಾನ್ ಚಾಲೀಸ್ ಪಠಣ ಮಾಡ್ರಿ, ಓ ದೇಖನೆ ದಲಿತ ಸೇನೆ ತಯಾರಾತಂದಾಗ ಯಾವ ಒಬ್ಬರು ಬರಲಿಲ್ಲ, ಯಾವ ಒಬ್ಬರು ಕೂಡ ಬಂದಲ್ಲಿ ಚಾಲೀಸ್ ಪಠಣ ಮಾಡೋದು ಕೆಲಸ ಮಾಡಿಲ್ಲ. ಫ್ಲಾಪ್ ಆಯಿತು. ಈ ಪ್ರಮೋದ್ ಮುತಾಲಿಕ್ ಕಂಪನಿ, ಬೇರೆ ಬೇರೆ ಕಂಪನಿ, ಅವರೊಳಗೆ ಬೆಳೆದಂಥ ಕೆಲವು ಸ್ವಾಮಿ ಸಾಧು ಸಂತರುಗಳು ದೊಡ್ಡ ಸುದ್ದಿ ಮಾಡಿದ್ರು, ಮೂಲಿ ಸೇರಿಸ್ಬಿಟ್ರು ದಲಿತ ಸೇನೆ. ಇದಕ್ಕೆ ನಾವು ಅವಕಾಶ ಕೊಡೋದು. ಅದ್ರ ಜೊತೆ ಜೊತೆಗೇ ಆ ಕರೋನಾ ಕಾಲದ ಜೊತೆ ಜೊತೆಗೇ ನಾವೇನಪ್ಪ ಅಂದ್ರೆ ಆ ಥರದ ಘಟನೆಗಳಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರದ ವಿರುದ್ಧ ವಿಚಾರಗಳಾಗಿರ್ಬೋದು, ಸಂವಿಧಾನ ವಿರುದ್ಧ ವಿಚಾರಗಳಾಗಿರ್ಬೋದು, ಶೋಷಿತ ಸಮಾಜದ ನಾಯಕರುಗಳ ಮೇಲೆ ದಬ್ಬಾಳಿಕೆ ದೌರ್ಜನ್ಯ ಅಂತ ಅತ್ಯಂತ ಕೆಟ್ಟದಾಗಿ ಮಾತಾಡುವಂಥ ವಿಚಾರಗಳಾಗಿರ್ಬೋದು, ಅದು ಯಾವುದು ಕೂಡ ದಲಿತ ಸೇನೆ ಕಾರ್ಯಕರ್ತರು ಎಂದೂ ಸಹಿಸ್ಕೊಳ್ಳೋದಿಲ್ಲ. ನಾವು ಎದೆ ಕೊಟ್ಟು ನಾವು ಹೋರಾಟ ಮಾಡುವಂಥ ಕೆಪಾಸಿಟಿ ನಮ್ಮಲ್ಲಿದ್ದದ, ಅಷ್ಟು ಬುದ್ಧಿಮಾನ್ ಶಕ್ತಿ ನಮ್ಮಲ್ಲಿದ್ದದ, ಯಾವುದಕ್ಕೆ ಎದೆ ಬರುವಂಥ ಶಕ್ತಿ ನಾವು ಎದುರಿಸುವ ತಾಕತ್ ನಮ್ಮಲ್ಲಿದ್ದದ. ನಾವು ಹೇಳ್ತಾ ಇದೀವಿ ಈಗ ಒಂದ್ ಕಡೆ ಸಂವಿಧಾನ ಇದ್ದಿರ್ತದ, ಒಂದ್ ಕಡೆಗೆ ಏನಪ್ಪ ಅಂದ್ರೆ ಟಿಪ್ಪು ಸುಲ್ತಾನ್ ತಲವಾರ್ ಇದ್ದಿರ್ತಂತ. ನಮ್ಗೆ ಸಂವಿಧಾನ ಮೊದಲು ರಕ್ಷೆ ಮಾಡ್ತೀವಿ, ಸಂವಿಧಾನ ಖತರದ ಬಂತು ಅಂದ್ರೆ ಟಿಪ್ಪು ತಲವಾರ್ ನಮ್ಮ ಕೈ ಬರ್ತದೆ ಅಂತ ಹೇಳೋಕೆ ನಾನು ಇಷ್ಟಪಡ್ತೀನಿ. ಯಾವುದೇ ಶಕ್ತಿ ಇರಲಿ ನಮಗೆ 1818 1818 ಯಾವ್ದು ನೆನಪು ಮಾಡಿಸ್ಕೊಡ್ಬೇಡ ಅಂತೇಳಿ. ಭೀಮಾ ಕೋರೆಗಾಂವ್ ಯುದ್ಧ ಆಯಿತು, ಭೀಮಾ ಕೋರೆಗಾಂವ್ ಯುದ್ಧ ಮತ್ತೊಮ್ಮೆ ನಡೆಸೋದಕ್ಕೆ ಅವಕಾಶ ಮಾಡಿಕೊಡ್ಬೇಡ ಅಂತೇಳಿ. ಈ ದೇಶದೊಳಗೆ ಅದೇ ಆಗ್ಲಿಕ್ಕೆ ಈಗ ಬ್ರಾಹ್ಮಣವಾದ ಹೆಸರು ಮ್ಯಾಗ, ಸವರ್ಣವಾದ ಹೆಸರು ಮ್ಯಾಗ, ಇವತ್ತು ಬ್ರಾಹ್ಮಣ ಧರ್ಮದ ಹೆಸರು ಮ್ಯಾಗ ಇಡೀ ದೇಶ ಒಡೆಯುವಂಥ ಕೆಲಸ ಇಲ್ಲಿ ಈ ನಮ್ಮ ಇಂಡಿಯಾದೊಳಗೆ ಆಗ್ತದ. ಅದಕ್ಕೆ ನಾವು ಅವಕಾಶ ಕೊಡೋದು ಅಂತ ಹೇಳಿ ಏನಾದರೂ ಹುಚ್ಚುಚ್ಚು ಮಾಡುವಂಥ ಕೆಲಸನ ಮಾಡಿದ್ರೆ ನಮ್ಮ ಹತ್ರ ಸಂವಿಧಾನದ, ನಮ್ಮ ಹತ್ರ ಟಿಪ್ಪು ಸುಲ್ತಾನ್ ತಲವಾರ್ ಅದ. ಸಂಗೊಳ್ಳಿ ರಾಯಣ್ಣ ಆಗ್ತೀವಿ ನಾವು, ಸಿಂಧೂರ್ ಲಕ್ಷ್ಮಣನ ಆಗ್ತೀವಿ ನಾವು, ಚಂದಪ್ಪ ಹರಿಜನ ಆಗ್ತೀವಿ, ಕೊಂಡಿ ರಾಚನ ಆಗ್ತೀವಿ. ಎಲ್ಲ ನಿಟ್ಟಿನೊಳಗ ಸಿದ್ಧನಾಕನಾಗಿ ನಾವು ಹೋರಾಟ ಮಾಡ್ತೀವಿ. ಅದಕ್ಕೆ ನಮ್ಮ ಅವಕಾಶ ಮಾಡ್ಕೊಡ್ಬೇಡ. ಒಬ್ಬೊಬ್ಬ 500 ಮಂದಿ ಹೊಡೆದಾಕ್ತೀವಿ. ಈ ತಾಕತ್ ನಮ್ಮಲ್ಲಿ ಅದು ನಾವು ತಯಾರು ಮಾಡ್ತೀವಿ. ಆ ದಲಿತ ಸೇನೆ ಕಾರ್ಯಕರ್ತರು ಆ ನಿಟ್ಟಿನೊಳಗೆ ನಾವು ತಯಾರಾಗ್ತೀವಿ. ಈಗ ಅದನ್ನು ತಡೆಗಟ್ಟಕ್ಕಾಗಿ ಈಗ ಸೈಬರ್ ಕ್ರೈಮ್ ಅಂತೇಳಿ ಸ್ಪೆಷಲ್ ಬ್ರಾಂಚ್ ಪೊಲೀಸ್ ಡಿಪಾರ್ಟ್ಮೆಂಟ್ ಇದ್ದವ್ರು.
ಅದಕ್ಕೆ ಸ್ಪೆಷಲ್ ಟ್ರೈನ್ಡ್ ಆಫೀಸರ್ಸ್ಗಳು ಕೂಡ ಬಂದಿದ್ರು. ಟ್ರೈನಿಂಗ್ ಕೂಡ ಈಗ ಮಾಡ್ಲಿಕ್ಕತ್ತದ. ಆಮೇಲೆ ಸೈಬರ್ ಕ್ರೈಮ್ದು ಸ್ಪೆಷಲಿ ಅದಕ್ಕೆ ಒಂದು ಆ್ಯಕ್ಟನ್ನು ಕೂಡ ಮಾಡೋದು, IT act ಅಂತೇಳಿ. ಈಗ ಆ ಥರದ ವ್ಯಕ್ತಿಗಳು ಏನಾದರೂ ಈ ಒಂದು ಒಬ್ಬ ವ್ಯಕ್ತಿತ್ವದ ಆ ಒಂದು ಕ್ಯಾರೆಕ್ಟರ್ ವಧೆ ಮಾಡೋ ಅವ್ರದ್ದು ಪತನ ಮಾಡುವಂಥದ್ದು, ಅವಹೇಳನ ಮಾಡುವಂಥದ್ದು, ಜಾತಿ ನಿಂದನೆ ಮಾಡುವಂಥದ್ದು ಆಗ್ಲಿಕ್ಕತ್ತಂದರೆ ಅದು ಇಮಿಡಿಯೇಟಾಗಿ ನಾವು ಸೈಬರ್ ಕ್ರೈಮ್ ಕಂಪ್ಲೇಂಟ್ ಮಾಡ್ತಕ್ಕ ಅವ್ರು ಅರೆಸ್ಟ್ ಮಾಡ್ಕೊಂಡ್ ಬರ್ತಾರೆ, ಕಾನೂನು ಪ್ರಕಾರ ಏನು ಮಾಡೋಕೆ ಮಾಡ್ತಿರ್ತಾರೆ. ಇದು ಈ ದೇಶದ ಮನುವಾದಿಗಳು, ಈ ದೇಶದ ಅಂಬೇಡ್ಕರ್ ವಿರೋಧಿಗಳು, ಈ ದೇಶದ ಏನಪ್ಪ ಸಂವಿಧಾನ ವಿರೋಧಿಗಳು, ಆ ಡೈರೆಕ್ಟ್ ನೇರ ನೇರ ಎದುರಿಸೋ ತಾಕತ್ತು ಇರ್ಲಾರ್ದವ್ರು ಏನು ಮಾಡ್ಕತ್ತಾರ, ಫೇಕ್ ಐಡಿ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟು, ಫೇಕ್ ಐಡಿ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟು ಇಂಡೈರೆಕ್ಟಾಗಿ ಏನಪ್ಪ ಅಂದ್ರೆ ಅವಹೇಳನ ಮಾಡುವಂಥ ಕೆಲಸ ಮಾಡ್ಕತ್ತಾರ. ನಾವು ಇವ್ರು ಯಾರಿಗೂ ಅಪ್ಪು ಹುಟ್ಟಿದ್ರು ನನ್ನ, ಇವ್ರು ಯಾರಿಗೂ ಅಪ್ಪು ಹುಟ್ಟಿದ್ರು ಅಂತ ನಾವು ನಿಜವಾದ ಅಪ್ಪು ಹುಟ್ಟಿದ್ರು ನೀವಂದ್ರೆ ನೇರನೇ ನಮ್ದು ಡೈರೆಕ್ಟ್ ಬರ್ರಿ. ಎದಿ ಕೊಟ್ಟು ನಾವು ಯಾವ ಥರ ಮಾತಾಡ್ಕತ್ತಿದ್ವಿ ಆ ಮಾತು ಅದಕ್ಕೆ ಉತ್ತರ ಕೊಡೋಕೆ ನಾವು ತಯಾರಿದ್ದೀವಿ. ನೀವೇನು ಹೇಳಿದ್ರಿ? ಭಾರತ್ ಸಂವಿಧಾನ ಬಿ.ಎನ್. ರಾವ್ ಬರ್ದು ಅಂತ ಹೇಳ್ಕೊಂಡ್ಬಿಟ್ರಿ. ಬಿ.ಎನ್. ರಾವ್ ಪೂರ ಬತ್ತಲೆ ಮಾಡಿದ್ರೆ ಹೇಳಿದ್ರಿ ನಿಮ್ಗೆ. ಬಿ.ಎನ್. ರಾವ್, ಸರ್ ಬಿ.ಎನ್. ರಾವ್ ಅಂತ ಈ ಬ್ರಿಟಿಷ್ ಸರ್ಕಾರದಾಗ ಸರ್ ಬಿ.ಎನ್. ರಾವ್ ಒಳ್ಳೆ ಅವ್ರಿಗೆ ಪದವಿ ಕೊಟ್ಟರು. ಸರ್ ಅಂತ ಒಳ್ಳೆ ಭಾಳ respected, respectful word sir B N. Rao ಅಂತ. ಸರ್ ಬಿ.ಎನ್. ರಾವ್ ಯಾರಂತ ಗೊತ್ತಿಲ್ಲ ನಮ್ಗೆ. ತಮ್ಮ ಮುಂದೆ ಇವತ್ತು ಡಿಕ್ಲೇರ್ ಮಾಡ್ತೇನೆ, ಎಕ್ಸ್ಪೋಸ್ ಮಾಡ್ತೀನ. ಸರ್ ಬಿ.ಎನ್. ರಾವ್ ಅಂತೇಳಿ ಯಾರಿಗೂ ಗೊತ್ತಿಲ್ಲ. ಸರ್ ಬಿ.ಎನ್. ರಾವ್, ಓ ಇದು ಸಿ ಆ ಹಿಂದಿಂದ ಈ IS, ICS, IC Indian ಏನು ಬ್ರಿಟಿಷ್ ಸರ್ಕಾರದಾಗ IAS ಥರ ICS, Indian civil service ಅಂತ, ICS ಅಂತ. ಅದು ಈಗ IAS ಅಂತಾರೆ. ಅದು ICS pass ಮಾಡಿದ ವ್ಯಕ್ತಿ ಸರ್ ಬಿ.ಎನ್. ರಾವ್ ಬ್ರಾಹ್ಮಣ. ಆ ಬ್ರಿಟಿಷ್ ಸರ್ಕಾರದಾಗ ಅವ್ರು ಏನಪ್ಪ ಅಂದ್ರೆ ಏನು ಆ ಪೊಸಿಷನ್ ಕೊಡ್ಬೇಕು, ಅವ್ರಿಗೆ ಪೋಸ್ಟಿಂಗ್ ಕೊಟ್ಟರು. ಆ ಬಿ.ಎನ್. ರಾವ್ ಬ್ರಿಟಿಷ್ ಸರ್ಕಾರ ಸುಮಾರು 30ರಿಂದ 40 ವರ್ಷ ಕೆಲಸ ಮಾಡಿದ ವ್ಯಕ್ತಿ. ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಇವರು ಅವಮಾನ ಮಾಡ್ತೀರಿ, ಬ್ರಿಟಿಷ್ ಗುಲಾಮ ಕೆಲಸ ಮಾಡಿದ್ರು. ಇವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ತಂದೆ ಬ್ರಿಟಿಷ್ ಸರ್ಕಾರದಾಗ ಏನಪ್ಪ ಅಂದ್ರೆ ಜಮದಾರ ಕೆಲಸ ಮಾಡ್ತಿದ್ರು, ಬ್ರಿಟಿಷರ್ ಬೂಟ್ ನೆಕ್ತಿದ್ನು. ನಿಮ್ಮ ಬಿ.ಎನ್. ರಾವ್ ಏನು ಮಾಡ್ತಿದ್ನು? 30, 40, 40 ಏನು ಮಾಡಿದ್ನು? ಸ್ವತಃ ಬಿ.ಎನ್. ರಾವ್ ಇವ್ರು ಜಡ್ಜ್ ಅಂತ ನೇಮಕ ಮಾಡ್ತಾರ. ಜಡ್ಜ್ ಅಂತ ನೇಮಕ ಮಾಡಿದಾಗ ಎಷ್ಟು ಜನ ಸ್ವಾತಂತ್ರ್ಯ ಹೋರಾಟ ಸಜಾ ಕೊಡಲಿಲ್ಲ ಬಿ.ಎನ್. ರಾವ್? ಡಿಕ್ಲೇರ್ ಮಾಡಿ ಹೇಳ್ರಿ ನೀವು. ಎಷ್ಟು ಜನ ದೇಶದವರು ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡುತ್ತ ಹೋರಾಟಗಾರರ ಕೇಸ್ ಸುಳ್ಳು ಕೇಸ್ ಹಾಕಿದ್ರೆ ಎಷ್ಟು ಜನ ಸಜಾ ಮಾಡಲಿಲ್ಲ? ಬ್ರಿಟಿಷ್ ಗುಲಾಮ ಕೆಲಸ ಮಾಡಿದ್ರು ಬಿ.ಎನ್. ರಾವ್. ಸುಮ್ಮ ಇದ್ರು ಬಿ.ಎನ್. ರಾವ್ ತಮ್ಮ ಪಡೆ ತಾವು ಬುದ್ಧಿವಂತರು. ಬಿ.ಎನ್. ರಾವ್ ಒಳ್ಳೆ ಬುದ್ಧಿಮಾನ್ ವ್ಯಕ್ತಿ, ಒಳ್ಳೆ ಕಾನೂನು ತಜ್ಞ. ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾಳ ದೊಡ್ಡ ರೆಸ್ಪೆಕ್ಟ್ ಕೊಡುವಂಥ ವ್ಯಕ್ತಿ ಬಿ.ಎನ್. ರಾವ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೂಡ ಅಷ್ಟೇ ರೆಸ್ಪೆಕ್ಟ್ ಬಿ.ಎನ್. ರಾವ್ ಬಗ್ಗೆ. ನಾನು ಪ್ರತಿಯೊಂದು ಹಂತದಾಗ ಹೆಲ್ಪ್ ಮಾಡೋದು, ನಾನು ಹೇಳಿದ ಕೆಲಸ ಚಾಚು ತಪ್ಪದೆ ಮಾಡೋದು ಆ ಬಿ.ಎನ್. ರಾವ್ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳೋದು. ಆ ಬಿ.ಎನ್. ರಾವ್ಗ ಬ್ರಿಟಿಷ್ ಸರ್ಕಾರ ನೇಮಕ ಮಾಡ್ತದೆ ಅಲ್ಲಿ elected body. Baba Saheb Ambedkar elected candidate, ಚುನಾಯಿತ ಪ್ರತಿನಿಧಿ, Indian Constitution drafting committee chairman Baba Saheb Ambedkar elect ಆದ ನಂತರ ಬಿ ಎನ್ ರಾವ್ ಅವರಿಗೆ ಹೆಲ್ಪ್ ಮಾಡುವ ಅಸಿಸ್ಟೆಂಟ್ ಕೆಲಸ ಮಾಡ್ತಿದ್ರು, ಡೆಪ್ಯೂಟ್ ಮಾಡ್ತಾರೆ ಬ್ರಿಟಿಷ್ ಸರ್ಕಾರ. ನಾವೊಬ್ಬ ಮಂತ್ರಿ ಇದ್ದಿರ್ತೀನಿ, ನಾನೊಬ್ಬ ಮಂತ್ರಿ ಇರ್ತೀನಿ, ನಾವು ನನ್ನ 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 ಕೈ ಒಳಗೆ IAS officer ಕೆಲಸ ಮಾಡ್ತಿರ್ತಾನ. ನಾ ಹೇಳಿದ ಕೆಲಸ IAS officer ಮಾಡ್ತಾನ ಏನು? IAS officer ಹೇಳಿದ ಕೆಲಸ ನಾ ಮಾಡ್ತೀನಿ? ನಾ ಹೇಳಿದ ಕೆಲಸ IAS officer ಮಾಡ್ತಿರ್ತಾನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆಲಸ ಅವನಿಗೆ BN Rao Baba Saheb Ambedkar work depute ಮಾಡ್ತಿದ್ರು, "ये काम तुम्हारा, ये करो" ಅಂತೇಳಿ. ಅವರೆಲ್ಲ ನಿಯತ್ತಾಗ್ತದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಡ್ತಿದ್ರು. ಈ ಹರಾಮ್ಖೋರ್ ದೇಶ ದ್ರೋಹಿಗಳು, ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರೋಧಿಗಳು, ಸಂವಿಧಾನ ವಿರೋಧಿಗಳು ಈ ಒಂದು ವಾತಾವರಣ ಕ್ರಿಯೇಟ್ ಮಾಡೋದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಬರ್ದಿರೋ ಸಂವಿಧಾನ, BN Rao ಬರ್ದಿರೋ ಸಂವಿಧಾನ ಪೂರಾ ಎಕ್ಸ್ಪೋಸ್ ಮಾಡಿಟ್ರು ನಾವು. BN Rao ಬದಲು ಮಾಡಿಟ್ರಿ, BN Rao open ಮಾಡಿಟ್ರು. ಈ ದೇಶದ ಬ್ರಾಹ್ಮಣವಾದಿಗಳು, ಈ ದೇಶದ RSS ಸಂಘ ಪರಿವಾರದವರು ಬೇಕಿತ್ತು ನಿಮ್ಗೆ? ಬಾಬಾ ಸಾಹೇಬ್ ಅಂಬೇಡ್ಕರ್ ಇಡೀ ಜಗತ್ತು ಹೊಗಳ್ತದ. ಇಡೀ ಜಗತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಿಂಬಲ್ ಆಫ್ ನಾಲೆಜ್ ಅಂತಿರ್ತಾರ. ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ BN Rao compare ಮಾಡ್ಕೊಂಡ್ಬಿಟ್ಟು, ಬಾಬಾ ಸಾಹೇಬ್ ಅಂಬೇಡ್ಕರ್ ನೀರು ತಂದು ಕೊಡೋಂಥ ವ್ಯಕ್ತಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಚಹಾ ಕೊಡುವಂಥ ವ್ಯಕ್ತಿಗೆ ನೀವು ಸಂವಿಧಾನ ಬರ್ದಾನ ಅಂತ ಹೇಳ್ಕೊಂಡು ಅಪಮಾನ ಮಾಡಿಟ್ರು. ತಮ್ಮ ಪಾಡಿಗೆ ತಮ್ಮ BN Rao ಹೆಸರು ಭಾಳ ದೊಡ್ಡ ಗ್ರೇಟ್ ಆಗಿತ್ತು. ಪೂರಾ ಅವನಿಗೆ ಎಕ್ಸ್ಪೋಸ್ ಮಾಡಿ ಬದಲು ಮಾಡಿ ರೋಡ್ ಮೇಲೆ ತಂದುಬಿಟ್ರಿ. ಏನು ಸಾಧಿಸಿದ್ರು ನೀವು? ಇದು ಆಗಬಾರ್ದು ಅಂತ ಹೇಳಿ ಇದು ವಿರೋಧ ಮಾಡ್ತೀವಿ ನಾವು. ಇಂಥ ಶಕ್ತಿಗಳು ಇವತ್ತಿನ ಕದ್ದು ಮುಚ್ಚನ್ನು ಮಾಡ್ಕೊತಿರಲ್ಲ, ಫೇಕ್ ಐಡಿ ಕ್ರಿಯೇಟ್ ಮಾಡಿ ದಮ್ ಇತ್ತು ನಿಂಬಲ್ಲಿ ಅಂದ್ರೆ, ನಿಂಬಲ್ಲಿ ಸ್ವಾಭಿಮಾನ ತಾಕತ್ತಿತ್ತಂದ್ರೆ ಬಹುಜನ್ ಜೊತೆಗೆ ಹೋರಾಟ ಮಾಡಿ. ಇದ್ದ ಸೀದಾ ಬಂದ್ಬಿಟ್ರಿ, ನಾವು ನಮ್ಮ ತಕ್ ತಕ್ ಏನೋ ತೋರಿಸ್ಬಿಡ್ತೀವಿ ನಾವು. ನಾವು ಯಾರು ಕೈ ಬಳೆ ಹಾಕೊಂಡು ಕೂತಿಲ್ಲ. ಅವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬರೇ ಇದ್ದಿದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲೋದ್ರೆ ಯಾರಿಗೂ ಗೊತ್ತಿರ್ತಿರಲ್ಲ. ಈಗ ಯಳಸಂಗಿ ಎಲ್ಲ ಇಲ್ಲಿ ಕುಂತ ಪ್ರತಿ ಲೈವ್ ಹೋಗ್ಬಿಡ್ತದೆ ಎಲ್ಲ ಕಡೆಗೆ. ಯಳಸಂಗಿ ಏನು ಮಾತಾಡ್ತದೆ ಎಲ್ಲ ಲೈವ್ ಇರ್ತದ. ನಾನು ಈ ನಾಡಿನ, ಈ ದೇಶದ ಬಹುಜನ ನಾಯಕರು ಬಾಬಾ ಸಾಹೇಬ್ ಅಂಬೇಡ್ಕರ್ 24x7 alert ಆಗಿ ಕುಂತದ್ದು. ಯಾವುದೇ ದುಷ್ಟ ಶಕ್ತಿ ಬಂದು ಕೂಡ ಹೊಡೆದು ಹಾಕತ್ತಾಕ ನಂಬಲ್ಲಿದ್ದೀವಿ. ಸಂವಿಧಾನಬದ್ಧವಾಗಿ ಕೆಲಸ ಮಾಡ್ತೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರುದ್ಧ ಯಾವನಾದ್ರು ಮಾತಾಡ್ತೀವಿ, ಹೊಡೆದಾಕ್ತೀವಿ. ಎಡಗೈ ಮತ್ತು ಬಲಗೈ ಅಂತ ಹೇಳ್ತೀವಿ. ಎಡಗೈ ಬಲಗೈ ಇದು ರಾಜಕೀಯದಲ್ಲಿ ಸೃಷ್ಟಿ ಮಾಡುವಂಥ ಒಂದು ಕುತಂತ್ರದ ಒಂದು ಪ್ಲ್ಯಾನ್ಡ್ ಪ್ರೋಗ್ರಾಮ್. ಅದು ಏನಪ್ಪ ಅಂದ್ರೆ ಕಾಂಗ್ರೆಸ್ ಅವರು, ಬೇರೆ ಯಾವಂದಲ್ಲ. ಈಗ ಸಂಘ ಪರಿವಾರ, ಈಗ BJP ಬಂದವರು. ಹುಟ್ಟದ ಮೊದಲೇ ಕಾಂಗ್ರೆಸ್. ಆ ಕಾಂಗ್ರೆಸ್ಸೇ ಸಂಘ ಪರಿವಾರ ಹುಟ್ಟಿಸೋದು, RSS ಹುಟ್ಟಿಸೋದು, ಆ ಕಾಂಗ್ರೆಸ್ಸೇ BJP ಹುಟ್ಟಿಸೋದು. ಅದು ಸಂಪೂರ್ಣ ಜವಾಬ್ದಾರಿ ಕಾಂಗ್ರೆಸ್ದವ್ರು ನೀವೇ ತಗೋಬೇಕಾಗ್ತದ. ಒಡೆದಾಳುವ ನೀತಿನೇ ಕಲ್ತೋದ್ರು ಕಾಂಗ್ರೆಸ್ದವರು, ಸಮಾಜನ ಒಡೆಯುವಂಥ ಕೆಲಸ ಮಾಡಿದ್ರು ಕಾಂಗ್ರೆಸ್ದವರು, ಜಾತಿ ಜಾತಿಗೊಬ್ಬ ನಾಯಕರು ತಯಾರು ಮಾಡಿದ್ರು ಕಾಂಗ್ರೆಸ್ದವರು, ಜಾತಿ ಜಾತಿಗೊಬ್ಬ ಜಾತಿ ನಾಯಕರು ಆ ಜಾತಿಗಳನ್ನು ಜಗಳ ಹತ್ತರು ಕಾಂಗ್ರೆಸ್ದವರು. ಇದೇ ಕಾಂಗ್ರೆಸ್ದವರೇ ನೀವೇನಪ್ಪ ಅಂದ್ರೆ ಇವತ್ತು ಲೆಫ್ಟ್ ರೈಟ್ ಅಂತೇಳಿ ಬೆಂಕಿ ಹಚ್ಚೋದು ಕೆಲಸ ಮಾಡಿದ್ರಲ್ಲ, ಇದು ವಾತಾವರಣ ಯಾವ ಥರ ಕ್ರಿಯೇಟ್ ಆಗ್ಬೇಕಂತಂದ್ರೆ, ಇವು ಲೆಫ್ಟ್ ಆ್ಯಂಡ್ ರೈಟ್ ಇಬ್ಬರು ಜಗಳ ಆಡ್ಕೊತಾರಂತ. ನೋ, ಯಾವನು ಜಗಳ ಆಡಲ್ಲ. ನಿಮ್ಗೆ ಕೂತಂದ್ರೆ ಗೊತ್ತದ ನಮ್ಗೆ. ಮಾದಿಗ ಮತ್ತು ಹೊಲ ಈ ಭಾಗದಾಗ ನಾವು ಗುಲ್ಬರ್ಗ, ಬೀದರು, ಈಗ ಒಂದು ಸ್ವಲ್ಪ ಬಿಜಾಪುರ ಕಡೆಗೆ ಹೊಲೆ ಕಮ್ಯುನಿಟಿ ಜಾಸ್ತಿ ಇರ್ಬೋದು. ನಾವು ಅಂಬೇಡ್ಕರ್ ಮೂವ್ಮೆಂಟು. ಉಳಿದೆಲ್ಲ ಕಡೆಗೆ ಬೆಂಗಳೂರು, ಮಂಗಳೂರು, ಮೈಸೂರು, ಕೊಡಗು, ತುಮಕೂರು ಎಲ್ಲ ಮಾದಿಗ ಕಮ್ಯುನಿಟಿ ಲೀಡರ್ಸ್ಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂವ್ಮೆಂಟ್ ಎತ್ಕೊಂಡು ತಿರುಗಾಡ್ಬೇಕು. ಬಹುಜನ ಚಳವಳಿ ಲೀಡ್ ಮಾಡ್ತಿರೋದು ಮಾದಿಗ ಕಮ್ಯುನಿಟಿ ಅವರು. ನಕ್ಸಲ್ವಾದಕ್ಕೆ ಜೀವ ಕೊಟ್ಟರು ಮಾದಿಗ ಕಮ್ಯುನಿಟಿ ಅವರು. ಇಂಥ ಎರಡೂ ಶಕ್ತಿ ಒಂದು ಲೆಫ್ಟ್ ಅಂಡ್ ರೈಟ್ ಎರಡು ಎಡಕೈ ಬಲಗೈ ಅಣ್ತಮ್ಮರ್ತಾಗಿದ್ದಂಥದ್ದು ಎಡಬಲ ಅಂತ ಮಾಡಿಬಿಟ್ಟು ಕತ್ತರಿಸಿ ಹಾಕಿಬಿಟ್ಟು ಈ BJP ಮತ್ತು ಕಾಂಗ್ರೆಸ್ದವರು ಈ ಜಿಗಜಿಣಗಿ, ಈ ಗೋವಿಂದ ಕಾರಜೋಳ, ಈ ಖರ್ಗೆ, ಪರಮೇಶ್ವರಪ್ಪ ಇವೇನು ಮಾಡ್ಕೊಂಡ್ಬಿಟ್ರಲ್ಲ, ನಿಮ್ಮ ಇದಕ್ಕಾಗಿ ಸಮಾಜ ಬಲಿ ಕೊಡೋದು ಕೆಲಸ ನೀವು ಮಾಡಿದ್ರಿ. ಇದು ನಾವು ಒಪ್ಪಲ್ಲ. ನಾವು ಈ ಒಳ ಮೀಸಲಾತಿಗಾಗಿ ದಲಿತ ಸೇನೆ ಸಪೋರ್ಟ್ ಮಾಡೋದು, ಒಳ ಮೀಸಲಾತಿಗೆ ದಲಿತ ಸೇನೆ ಸಪೋರ್ಟ್ ಮಾಡೋದು. ಜಾತಿ ಕಾನ್ಶಿರಾಮ್ ಸಾಹೇಬ್ರು ಏನು ಹೇಳ್ತಿದ್ರು, ಜಾತಿ ಜನಸಂಖ್ಯೆಗೆ ಅನುಗುಣವಾಗಿ ಅವ್ರಿಗೆ ಮೀಸಲಾತಿ ಸಿಗ್ಬೇಕಂತ ಹೇಳ್ತಿದ್ರು. ಯಾರ ಜನಸಂಖ್ಯೆ जिसके जितना संख्या भारी उसको उतना भागीदार ಅಂತ ಹೇಳಿ, ಯಾರು ಕಮ್ಮಿ ಎಷ್ಟು ಸಂಖ್ಯೆ ಜನಸಂಖ್ಯೆ ಇರ್ತೋ ಅವ್ರಿಗೆ ಭಾಗೀದಾರ ಕೊಡ್ಬೇಕಂತ ಕಾನ್ಶಿರಾಮ್ ಸಾಹೇಬ್ರು ಹೇಳೋದು ಈ ಮಾತಿದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳೋದು ಮಾತಿದು. ಬಟ್ ಅದು ಕೊಡ್ಲಿಕ್ಕಂಥದ್ದು ಅದು ಹಂಚಿಕೆ ಮಾಡೋ ಸಂದರ್ಭದಾಗ ನೀವು ಲೆಫ್ಟಿಗೆ ಅಟ್ಕೊಟ್ಟ ರೈಟಿಗೆ ಇಟ್ಕೊಟ್ಟ ಆಟ ಮಾಡಿ ಸಮಾಜ ಮಾಡೋಂಥ ಕೆಲಸ ಇವ್ರು ಮಾಡೋದ. ಬಟ್ ಮಾದಿಗ ಕಮ್ಯುನಿಟಿಗಳಿದ್ದಂಥ ಅಂಬೇಡ್ಕರೈಟ್ಸ್ಗಳು ಅವರು ಯಾರು ಕೂಡ ಒಪ್ಕೊಳ್ತಾ ಇರಲ್ಲ. ನಾವು ಲೆಫ್ಟ್ ರೈಟ್ ಇಬ್ಬರು ಅಣ್ತಮ್ಮರಿದ್ದೀವಿ ಅಂತ ಹೇಳಿಕೆ ಇಬ್ಬರು ಎರಡೂ ಕಮ್ಯುನಿಟಿ ನಾಯಕರು ಸೇರ್ಕೊಂಡೆ ನಮ್ಗೆ ಇಷ್ಟೊಂದು ಪರ್ಸೆಂಟ್ ಬರ್ಬೇಕಂತೇಳಿ ವಾದ ಮಾಡೋದ್ರಿಂದ ಇವತ್ತು ಇಷ್ಟೆಲ್ಲ ಆಗೋದು. ಒಂದು ಗದ್ದಲ ಗೊಂದಲ ಏನು ಕ್ರಿಯೇಟ್ ಆಗಿದೆ ಇರಲಿ, ABC ಅಂತೇನು ಕ್ಯಾಟಗರಿ ಲಿಸ್ಟ್ನ ಮಾಡಿದ್ರೆ SC STಗೆ SC ಒಳಗೆ ABC ಅಂತ ಮಾಡಿದ್ರು. ನಮ್ದು ಎ ಅಂತಂದ್ರೆ ಮಾದಿಗ, ಬಿ ಅಂತಂದ್ರೆ ಹೊಲೆಯ ಛಲವಾದಿಗೆ ಸಂಬಂಧಿತ, ಎ ಅಂದ್ರೆ ಮಾದಿಗೆ ಸಂಬಂಧಿತ, ಸಿ ಅಂದ್ರೆ ಏನಪ್ಪ ಅಂದ್ರೆ ಈ ಲಂಬಾಣಿ, ಕೊರ್ಮ, ಕೊರ್ಚ ಅಂಡ್ ಅಲೆಮಾರಿ ಅಂತ ಬರ್ತದಲ್ಲ ಈ ಜಾತಿ ABC ಅಂತೇಳಿ. ಇದು ಏನು ಒಳ ಮೀಸಲಾತಿ ಇಂಪ್ಲಿಮೆಂಟ್ ಆಗ್ಬೇಕಂತ ರಾಷ್ಟ್ರ ಏನು ಗವರ್ನರ್ ಕಳಿಸಿದ್ರು, ಗವರ್ನರ್ ಸಹಿ ಮಾಡಿದ್ರು, ಅದು ವಾಪಸ್ ಕಳಿಸಿದ್ರು, ರಿಜೆಕ್ಟ್ ಮಾಡಿದ್ರು. ಆ ರಿಜೆಕ್ಟ್ ಮಾಡಿದ್ರನ್ನ ಏನು ಕಾಲ್ ಫಾರ್ ಮಾಡ್ಕತ್ರಿ ಇಮಿಡಿಯೇಟ್ ತರಾತುರಿ ಒಳಗೆ ಅಲ್ಲಿದ್ದಂಥ ಜಾತಿ ಬಂದು IAS officer, DPR ಇದ್ದ ಕರ್ನಾಟಕ ಸರ್ಕಾರದ DPR ಇದ್ದಂಥ IAS ಆಫೀಸರ್ಗಳು ಇಲ್ಲೇನು ಕುತಂತ್ರ ಮಾಡ್ಕತ್ತಂದ್ರ ಇಮಿಡಿಯೇಟ್ ತರಾತುರಿ ಈ ಪೋಸ್ಟ್ಗಳು ಬ್ಯಾಕ್ಲಾಗ್ ಪೋಸ್ಟ್ ಇರ್ತದೆ, SC ಇದು SC community ಇದ್ದಂಥ ಪೋಸ್ಟ್ಗಳೆಲ್ಲ ಇಮಿಡಿಯೇಟ್ ತರಾತುರಿ ಕರೆದು ಈ ಮಾದಿಗ ಮತ್ತು ಹೊಲೆದಾಗ ಜಗಳ ತಂದ ಕೆಲಸ, ಬೆಂಕಿ ಹಚ್ಚೋದು ಕೆಲಸ ಮಾಡ್ಕೊತಾರೆ. ಹ್ಯಾಂಗಂತಂದ್ರೆ ಈ ಖಾಲಿ AB ಅಂತ, AB ಅಂತ ಕರೆದು ಒಂದು 10 ಪೋಸ್ಟ್ ಇದ್ರೆ ಖಾಲಿ ಎ ಕೊಟ್ಬಿಡ್ತಾನೆ ಅಂತ ಮಾದಿಗೆ ಮಾದಿಗೆ ಅದು ಏನು ಚರ್ಚೆ ಆಗ್ಲಿಕ್ಕೆ ಖಾಲಿ ಮಾದಿಗರಿಗೆ ಮಾತ್ರ ಒಟ್ಟು ನಮಗೆ ಅನ್ಯಾಯ ಮಾಡ್ಕತ್ತಂತೇಳಿ ಹೊಲೆ ಕಮ್ಯುನಿಟಿ ಎತ್ತು ಕಟ್ಟುವಂಥ ಕೆಲಸ ಇಲ್ಲ ಆಗ್ಲಿಕ್ಕತ್ತದ. ಗವರ್ನರ್ ರಿಜೆಕ್ಟ್ ಮಾಡಿದ್ರು ಕೂಡ ಕ್ಯಾಶ್ ಸರ್ಟಿಫಿಕೇಟ್ ಕೊಡ್ಲಿಕತ್ತೀರಿ, ಇಲ್ಲಿಗಲ್ ಆಗ್ಲಿಕ್ಕತ್ತದ, ಕಾನೂನು ಬಾಹಿರ ಆಗ್ಲಿಕ್ಕತ್ತದ. ಗವರ್ನರ್ ರಿಜೆಕ್ಟ್ ಮಾಡೋದು ಅದಕ್ಕೆ ಬಿಲ್ಲೇ ಪಾಸ್ ಮಾಡಿಲ್ಲ ನಿಮ್ಗೆ. ಆ ಗವರ್ನರ್ ರಿಜೆಕ್ಟ್ ಮಾಡಿದ್ರು ಕೂಡ ಕ್ಯಾಸ್ಟ್ ಸರ್ಟಿಫಿಕೇಟ್ ಮಾದಿಗ ಮಾದಿಗ ಅಂಡ್ ಮಾದಿಗ ಸಂಬಂಧ ಜನರಿಗೆ ಎ ಅಂತ ಕೊಡ್ಲಿಕತ್ತೀರಿ, ಹೊಲೆ ಅಂದ್ ಹೊಲೆ ಸಂಬಂಧ ಜನರಿಗೆ ಬಿ ಅಂತ ಕೊಡ್ಲಿಕತ್ತೀರಿ, ಲಂಬಾಣಿ ಕೊರ್ಮ ಕೊರ್ಚ ಅಂಡ್ ಅಲೆಮಾರಿಗಳಿಗೆ ಸಿ ಅಂತ ಕೊಡ್ಲಿಕತ್ತೀರಿ. ಇದು ಸರ್ಕಾರ ನೀವು ಆ ಆ್ಯಕ್ಟ್ ಜಾರಿ ಆದ ನಂತರ ಮಾಡಬೇಕಲ್ಲ, ಆ್ಯಕ್ಟ್ ಜಾರಿ ಆಗೋದಕ್ಕಿಂತ ಮೊದಲು ಈ ಸರ್ಕಾರದಿಂದ ಬ್ರಾಹ್ಮಣವಾದಿ IAS ಆಫೀಸರ್ಗಳು ಕುತಂತ್ರ ಮಾಡಿ ಜಾತಿ ಜಾತಿಗಳ ನಡುವೆ, ಅದು ಸ್ಪೆಷಲಿ ಹೊಲ್ಮಾದ್ರು ಎರಡೇ ಈ ದೇಶದೊಳಗೆ ಮನುವಾದಿಗಳು ಹೆದರ್ತಾರಂದ್ರೆ ಎರಡೇ ಶಕ್ತಿಗಳು ಹೊಲೆ ಮತ್ತು ಮಾದರಿ ಇಬ್ಬರಿಗೆ. ಇವರಿಬ್ಬರೇ ಕೂತಾಗದು, ಹೊಲೆಯಾರದು ಹೊಡೆದಾಕಲ್ಲ, ಮಾದರಿ ಹೊಡೆದಾಕ. ಈ ಎರಡು ಇಬ್ಬರಿಗೂ ಸ್ವತಂತ್ರ ಪರ್ಮನೆಂಟ್ ಆಗಿ ನಾವು ದುಶ್ಮನ್ ಮಾಡ್ಕೊಂಡ್ಬಿಟ್ಟಂದ್ರೆ ನಿಮ್ಮ ನಮ್ಗೆ ಯಾರು ಕೇಳೋದು ಪರಿಸ್ಥಿತಿ ನಿರ್ಮಾಣ ಆಗ್ತದೆ ತಿಳ್ಕೊಂಡು ಈ ಪಾಲಿಟಿಷಿಯನ್ ಮಾಡುವಂಥ ಆಟಕ್ಕೆ ನಮ್ಮ ಕೆಲವು ಜನಗಳು ಈಡಾಗ್ತದೆ. ಇದು ದುರಂತ ಅಂತ ಹೇಳ್ಬೋದು. ಬಟ್ ಈ ಏನು ನಮ್ಮಂಥ ಅನೇಕ ಜನ ಹೋರಾಟಗಾರರು ಯಾರು ಕೂಡ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಅದೇನು ಲೀಗಲ್ ಆಗಬೇಕು, ಅದು ಪ್ರೊಸೆಸ್ ಯಾರ ಸಂಖ್ಯೆ ಯಾರ್ದು ಕೆಪಾಸಿಟಿ ಎಷ್ಟದ ಆ ಪ್ರಕಾರ ರಿಸರ್ವೇಷನ್ ಕೊಡ್ಬೇಕಂತೇಳಿ ನಾವು ಒತ್ತಾಯ ಮಾಡಿದ್ವಿ, ಒತ್ತಾಯ ಮಾಡ್ತೀವಿ, ಸಪೋರ್ಟ್ ಮಾಡ್ತೀವಿ.